ಆತ್ಮೀಯರೇ ನಮಸ್ಕಾರ. ಆ, ಕವಿತೆ ಜೊತೆಗೆ ನಾನು ಎನ್ನುವ ಈ ಕಾವ್ಯ ಸರಣಿಯ ಮಾಲಿಕೆಯಲ್ಲಿ ಇವತ್ತಿನ ಕವಿ ಕೊಪ್ಪಳದ ಆ, ಸಹದೇವ್ ಯರಗೊಪ್ಪ, ಕೃಷಿ ಅಧಿಕಾರಿಯಾಗಿರ್ತಕ್ಕಂಥ ಸಹದೇವ್ ಯರಗೊಪ್ಪ ಅವರು ಅನೇಕ ಗಜಲ್ ಸಂಕಲನಗಳನ್ನು ಹೊರತಂದಿದ್ದಾರೆ. ಅವರ ಒಂದು ಗಜಲನ್ನು ನಾನು ನಿಮ್ಮ ಎದುರುಗಡೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಗಜಲ್ ಒಂದು. ಮಳೆ ಬಿಲ್ಲಿನ ತುದಿಯಿಂದ ತೂರಿ ಬಂದಳು, ಮಳೆ ಬಿಲ್ಲಿನ ತುದಿಯಿಂದ ತೂರಿ ಬಂದಳು, ಮೊದಲ ಮಳೆಯಲ್ಲಿ ಗಂಧ ಹೀರಿ ಕುಂತಳು. ಮಳೆ ಬಿಲ್ಲಿನ ತುದಿಯಿಂದ ತೂರಿ ಬಂದಳು, ಮೊದಲ ಮಳೆಯ ಗಂಧ ಹೀರಿ ಕುಂತಳು. ಚುಂಬನದ ಮಾಲೆಯನ್ನ ಧರಿಸಿಕೊಂಡು, ಚುಂಬನದ ಮಾಲೆಯನ್ನು ಧರಿಸಿಕೊಂಡು ರಸಿಕ ಚಂದ್ರನಿಗೆ ಕೆನ್ನೆ ತೋರಿ ಹೋದಳು. ಚುಂಬನದ ಮಾಲೆಯನ್ನು ಧರಿಸಿಕೊಂಡು ರಸಿಕ ಚಂದ್ರನಿಗೆ ಕೆನ್ನೆ ತೋರಿ ಹೋದಳು. ದುಂಬಿಗಳಿಗೆ ವಿರಹದ ರಾಗವನ್ನು ಬಡಿಸಿ, ದುಂಬಿಗಳಿಗೆ ವಿರಹದ ರಾಗವನ್ನು ಬಡಿಸಿ ಮುಂಗುರುಳ ಟೊಂಗೆಯನ್ನು ಏರಿ ನಿಂತಳು. ದುಂಬಿಗಳಿಗೆ ವಿರಹದ ರಾಗವನ್ನು ಬಡಿಸಿ ಮುಂಗುರುಳ ಟೊಂಗೆಯನ್ನು ಏರಿ ನಿಂತಳು. ಬಿಗಿದ ಬೆನ್ನಿನ ಬಾಗಿಲು ತೆರೆದುಕೊಂಡು, ಬಿಗಿದ ಬೆನ್ನಿನ ಬಾಗಿಲು ತೆರೆದುಕೊಂಡು ಇರುಳ ಎಳೆದ ಗೆರೆಯನ್ನು ಮೀರಿ ಕಾದಳು. ಬಿಗಿದ ಬೆನ್ನಿನ ಬಾಗಿಲು ತೆರೆದುಕೊಂಡು ಇರುಳ ಎಳೆದ ಗೆರೆಯನ್ನು ಮೀರಿ ಕಾದಳು. ಉಸಿರಿನ ಮೊಗ್ಗಿನಿಂದ ಪರಿಮಳ ತಿನಿಸಿ, ಉಸಿರಿನ ಮೊಗ್ಗಿನಿಂದ ಪರಿಮಳ ತಿನಿಸಿ ನೋವು ಮರೆತು ಮೌನ ಮುರಿ ಎಂದಳು. ಉಸಿರಿನ ಮೊಗ್ಗಿನಿಂದ ಪರಿಮಳ ತಿನಿಸಿ ನೋವು ಮರೆತು ಮೌನ ಮುರಿ ಎಂದಳು. ಕಂಗಳ ನಾಲಿಗೆ ಕಟ್ಟಿದ ಆನೆ ಕಟ್ಟು ಒಡೆದು, ಕಂಗಳ ನಾಲಿಗೆ ಕಟ್ಟಿದ ಆನೆ ಕಟ್ಟು ಒಡೆದು ಎದೆಯ ಕೊರಕಲಲ್ಲಿ, ಎದೆಯ ಕೊರಕಲಲ್ಲಿ ಸಾಚಿ ಜಾರಿ ಬಿದ್ದಳು, ಜಾರಿ ಬಿದ್ದಳು. ಧನ್ಯವಾದಗಳು.